ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಬೆಳಗ್ಗೆ ಏಳುವರೆ ಆಗಿದೆ. ಅವಾಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಸಬ್ಬಸ್ಗೆ ಸಬ್ಬಸ್ ಚೆನ್ನಾಗಿ ಬಂದಿದೆ ಅಂತ. ಅದಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಈಗ. ಚಪಾತಿ ಮಾಡೋಕ್ಕಂದ್ರೆ ಟೈಮ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪಿಟ್ಟು ಮಾಡಿ ಈಗ ನಂದು ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳೋಣ ಅಂತ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ತೋರಿಸ್ತೀನಿ ಬನ್ನಿ. ನೋಡಿ, ಕರಿಬೇವು, ಅಲೋವೆರಾ ಮತ್ತು ರಾತ್ರಿಯೇ ಮೆಂತ್ಯ ಕಾಳನ್ನು ನೆನೆ ಹಾಕಿದ್ದೆ. ಅದ್ರ ನೀರನ್ನು ಹಾಕಿ ಇದನ್ನು ಮೇ ಚೆನ್ನಾಗಿ ಸಣ್ಣ ರುಬ್ಕೊಂಬರ್ತೀನಿ. ಯಾಕಂದರೆ ಒಟ್ಟು ಏನಾದರೂ ಇದ್ದರೆ ನಮ್ಮ ತಲೆಯಲ್ಲಿ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಇರೋರು ಈ ರೀತಿ ಮಾಡ್ಕೋಬೋದು. ನೋಡಿ, ಇದು ಒಂದು ವಿಟಮಿನ್ ಒಂದು ಆಮೇಲೆ ಹಾಕ್ತೀನಿ, ಗುಳಿಗೆನ ಅದನ್ನು ಆಮೇಲೆ ಹಾಕ್ತೀನಿ. ನೋಡಿ, ನಾನು ಅದನ್ನೇನು ಮಾಡ್ಕೊಂಡಿದ್ನಲ್ಲ ಅದನ್ನು ತಲೆಗೆ ಹಚ್ಕೊತಾ ಇದ್ದೀನಿ. ನೀಟಾಗಿ ಹಚ್ಕೋಬೇಕು ಎಲ್ಲ ಬುಡದಲ್ಲೆಲ್ಲ. ಅದು ಸ್ವಲ್ಪ ಏನಾಯಿತು ಗೊತ್ತಾ, ನಮ್ಮದು ಮಿಕ್ಸಿ ಜಾರು ಯಾಕೋ ಎರಡೂ ಹಾಳಾಗಿದ್ದಾವೆ, ಅವನ್ನ ಸರಿ ಮಾಡಿಸ್ಕೊಂಬರ್ಬೇಕು. ಸಣ್ಣ ಆಗಿದೆ, ಬಟ್ ಅಷ್ಟೇನು ಆಗಿಲ್ಲ. ಆದರೂ ಈಗ ಮಾಡಿದ್ದೀನಿ ಅಂತ ಹಚ್ಕೊತಾ ಇದ್ದೀನಿ. ಇನ್ನೊಂದು ರೀತಿಯಲ್ಲಿ ತುಂಬ ಚೆನ್ನಾಗಿರುತ್ತೆ ಆ ರೀತಿ ಮಾಡೋದ್ರಿಂದ. ಅದನ್ನು ಒಂದ್ಸಲ ಮಾಡಿ ತೋರಿಸ್ತೀನಿ ಅದನ್ನು ಯಾವ ರೀತಿ ಅಂತ. ಅದಂತೂ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ ನನಗೆ. ನಿಮಗೆ ಗೊತ್ತಿರೋ ಹಾಗೆ ನನ್ನದು ಏನಾಗುತ್ತೆ ಗೊತ್ತಾ, ನನ್ನ ಕೆಲಸ ಇರೋದೇ ಆಗಿದೆ, ಬಟ್ ಏನೋ ಒಂಥರ ಮಾಡ್ಬೇಕು ಅಂದ್ಕೊತೀನಿ, ಬಟ್ ಆಗಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋಗೆ ಮಾಡೋಕ್ಕೆ. ಆದಷ್ಟು ಸಪೋರ್ಟ್ ಮಾಡಿ, ನಮಗೆ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು ಅಂತ ನಾನು ಮನವೊಲಿಸ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು ಈ ರೀತಿ ಮಾಡ್ಕೊಳೋದ್ರಿಂದ, ಮನೆಯಲ್ಲೇ ಟ್ರೈ ಮಾಡೋದ್ರಿಂದ ಒಳ್ಳೆಯದು. ನನಗೂ ಕೂದಲು ನೀವು ನೋಡ್ತಾ ಇರ್ಬೋದು, ಅವಾಗೆಲ್ಲ ಎಷ್ಟು ಚೆನ್ನಾಗಿ ಇದ್ದಾವೆ ಉದ್ದ ಅಂತ. ಈಗಲೇ ಇನ್ನೂ ಹಾಳಾಗಿರೋದು. ಅವಾಗೆಲ್ಲ ನಮ್ಮ ತಾಯಿಯೆಲ್ಲ ತುಂಬ ಕೇರ್ ಮಾಡೋರು. ನಾವೇ ಈಗ ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿ ನಾವೇನು ಮಾಡ್ಕೊಳೋದೇ ಇಲ್ಲ. ಅದಕ್ಕೆ ಇದನ್ನೆಲ್ಲ ಮಾಡಿ ಇದನ್ನ ಹಚ್ಕೊಂಡು ಆಮೇಲೆ ಅವ್ರಿಗೆ ಟಿಫನ್ನು ಅದೇ ಸಬ್ಬಕ್ಕಿ ತಂದಿದ್ನಲ್ಲ ಅದನ್ನೇ ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಿ ತಿಂದು ಅವ್ರು ಹೋಗ್ತಾರೆ. ಆವಾಗ ಮತ್ತೆ ನೋಡಿ ಕಂಟಿನ್ಯೂ ಮಾಡ್ತೀನಿ. ನಾನು ಅದನ್ನು ಹಚ್ಕೊಂಬಂದು ನೀಟಾಗೆಲ್ಲ ತಲೆ ಕಟ್ಕೊಂಬಿಟ್ಟೆ, ಮೇಲಕ್ಕೆ ಕಟ್ಕೊಂಡು ಈಗ ಈರುಳ್ಳಿ ಎಲ್ಲ ಉಪ್ಪಿಟ್ಟಿಗೆ ಹೆಚ್ಕೊತಾ ಇದ್ದೀನಿ. ನೀಟಾಗೆಲ್ಲ ಹೆಚ್ಕೊಂಡು ಅವ್ರಿಗೆ ರೆಡಿ ಮಾಡಿಕೊಟ್ರೆ ಅವರು ಊಟ ಮಾಡಿ ಹೋಗ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಪೂಜೆ ಗೀಜೆ ನಾನು ನೆಲ ಒರೆಸೋದು ಇವತ್ತು ಲೇಟಾಯಿತು, ಎಲ್ಲ ಆಮೇಲೆ ಮಾಡ್ಕೊತೀನಿ. ನನಗೆ ಕಂಟಿನ್ಯೂ ಮಾಡೋದಾಗಲಿಲ್ಲ, ಮತ್ತೆ ಮಧ್ಯಾಹ್ನಲಿದ್ದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಿದೆ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ದಯವಿಟ್ಟು ಎಂಡ್ವರೆಗೂ ನೋಡಿ.
ಹಾಂ ನೋಡಿ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ವ್ಲಾಗ್, ಮಧ್ಯಾಹ್ನಲಿದ್ದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಸಾಂಬಾರು ಮಾಡಿದ್ದೀನಿ, ಹಸಿ ತೊಗರಿಕಾಯಿ ಇತ್ತು, ಸಾಂಬಾರು ಮಾಡಿದ್ದೀನಿ, ತೋರಿಸ್ತೀನಿ. ಹಸಿ ತೊಗರಿಕಾಯಿ ಸಾಂಬಾರು ಮಾಡಿದ್ದೀನಿ. ಈ ರೆಸಿಪಿ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿದೆ, ಹೋಗಿ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಲಿಂಕ್ನ ಶೇರ್ ಮಾಡಿರ್ತೀನಿ, ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರೈಸ್ಗೆ ಇಟ್ಟಿದ್ದೀನಿ, ಕುಕ್ಕರ್ ವಾಯ್ಸರ್ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಪಾತ್ರೆಯಲ್ಲಿ ಇಡೋದು ತುಂಬ ದಿನಗಳ ಕಾಲ ಆಯಿತು. ಕುಕ್ಕರಲ್ಲಿ ಮಾಡ್ತಿದ್ವಿ, ಕೆಲಸದಲ್ಲಿ ಓಡ್ತಿದ್ದೆ ಬೇಗ ಬೇಗ ಮಾಡಿ. ಬಟ್ ಈಗ ರೈಸ್ ಆಗೋ ತನಕ ನಿಂತ್ಕೋಬೇಕು. ಏನು ಮಾಡ್ತಾಯಿದ್ಯಾ ಡಬ್ಬ ಹಿಡ್ಕೊಂಡು? ಹ್ಞೂ ಹ್ಞೂ ನಿಂತ್ಕೋಬೇಕಾ? ಹ್ಞೂ ಒಂದೊಂದು ಸಲ ಒಂದೊಂದು ರೀತಿ ಆಡ್ತಾಳೆ ಸುಬ್ಬ. ಹ್ಞೂ ಉಕ್ಕ ಉಕ್ಕ ಮಾಡು, ಹಾಯ್ ಮಾಡು, ಹಾಯ್ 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 ಮಾಡು, hi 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 hi. ಮಾಡಮ್ಮ, ಮಾಡಲ್ಲ ಬ್ಯಾಡಂತೆ, ಅವಳಿಗೆ ಮನಸ್ಸು ಬರಬೇಕು ಅವಾಗ ಮಾಡ್ತಾಳೆ. ಬೇಕು ಬಿಗ್ ಬ್ಯಾಚು ಇಷ್ಟೊತ್ತಲ್ಲಿ ಬರುತ್ತಾ ಬಿಗ್ ಬ್ಯಾಚು? ಹಾ ಸಿಂಧು, ಏನು ಹಚ್ಬೇಕು? ಹಾ ಏನು ಹಚ್ಬೇಕು?
Big Watch.
ಹಾ ನೋಡಿ, ನನ್ನ ಮಗಳಿಗೆ ಬಿಗ್
Big Watch.
ಏನ್ ಹಚ್ಬೇಕಪ್ಪ?
ಬಾಸ್ ಹಚ್ಬೇಕಂತೆ. Big boss Big boss ಅಂತ ನಿಂತ್ಬಿಟ್ಟಾಳೆ.
Big Watch.
ಅದು ಇಷ್ಟೊತ್ತಲ್ಲಿ ಬೇರೆಲ್ಲ ಮೂರು ಗಂಟೆ ಮೇಲೆ ಏನೋ ಬರುತ್ತೆ, ಅದನ್ನೇ ಹಚ್ಚು ಅಂತ ನಿಂತಿದ್ದಾಳೆ.
Big Watch.
ಅವಳು ನೋಡಿ ಎಷ್ಟು ಚೆನ್ನಾಗಿ ಕೇಳ್ತಾ ಇದ್ದಾಳೆ ಅಂತ. ಹಾಗೆ ನಾವು ಗಿಡಗಳನ್ನೆಲ್ಲ ಕಿತ್ತು ಹಾಕ್ತಾ ಇದ್ದೀವಿ, ಯಾಕೆ ಅಂತ ನಿಮಗೆ ತಿಳಿಸ್ತೀನಿ, ವಿಡಿಯೋ ನೋಡ್ತಾ ಇರಿ.
ಯಾರು?
ಇವನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ ಫಂಕ್ಷನ್ ಇದೆ ಅಂತಂದೇಳಿ, ಇಲ್ಲೆಲ್ಲ ಗ್ರೀನ್ ಮ್ಯಾಟ್ ಹಾಕಿಸ್ತಾರೆ ಅಂತಂದೇಳಿ. ಇದು ಅದಕ್ಕೇ ಎಲ್ಲ ಅದಕ್ಕೆ ಸೈಜಿಗೆ ತಕ್ಕಂತೆ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಇಲ್ಲಿ ಮುಂದ್ಗಡೆ ಎಲ್ಲ ಬೆಳೆದ್ಬಿಟ್ಟಿದ್ವಲ್ವ, ಅವನ್ನೇ ಕಿತ್ತು ನಾವು ಇನ್ನೇನು ಮಾಡ್ತೀವಿ, ರೋಡಿನ ತನಕ ಹಾಕ್ತೀವಿ ನಾವು. ಹಿಂಗೆ ರೋಡು ಸ್ಟ್ರೇಟ್ ರೋಡಿದೆ, ಅಲ್ಲಿ ಇಲ್ಲಿದ್ದ ಅವು ಎಷ್ಟಾಗುತ್ತೆ ಅಷ್ಟು ಅಲ್ಲೊಂದು ಅಲ್ಲೊಂದು ಹಾಕ್ತೀವಿ. ಅವು ಒಂದರಿಂದ ಒಂದೊಂದೇ ಗಿಡ ಹಾಕಿದ್ದು, ಬಟ್ ಎಷ್ಟು ಗಿಡಗಳಾಗಿದ್ದಾವೆ, ಎಷ್ಟು ಬೇರು ಬೆಳೆದೈತೆ ಅದರಲ್ಲಿ ಅಂತ ನಿಮಗೆ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಸಿಗ್ತಾ ಇದ್ದಾವೆ ಅಂತ ನಮಗೆ.
ಹ್ಮ್.
ಒಂದೊಂದೇ ಹಾಕಿದ್ರೆ ಸಾಕು, ಅವು ತುಂಬ ಬೇರಿನ ಮಗ್ಳು ಮಗ್ಳ ಪ್ರತಿಯೊಂದು ಇನ್ನೊಂದು ಗಿಡ ಇನ್ನೊಂದು ಗಿಡ ಹುಟ್ಕೊಂತಾನೆ ಬರುತ್ತೆ.
ಅದು ವಾರ್ಗೆ ಇರ್ಲೇನ ಅದು?
ಅದು ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ ಒಂದು ರೀತಿ ನಾವು ಹಾಕೋದ್ರಿಂದ ಅಲ್ಲಿ. ಅದಕ್ಕೋಸ್ಕರ ಅದನ್ನು ಕೇಳ್ತಾ ಇದ್ದೀವಿ.
ಹ್ಮ್.
ನೀವು ಟೈಟಲ್ ನೋಡಿ, ನಾವೇನು ಕೇಳ್ತಾ ಇಲ್ಲ. ಅದಕ್ಕೋಸ್ಕರ ನಾವಿಲ್ಲೆಲ್ಲ ಗ್ರೀನ್ ಮ್ಯಾಟ್ ಹಾಕ್ಸೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ.
ಇದು ಒಂದ ಕೋಳಿ ಇಲ್ಲೇ ಅಡ್ಡಾಡ್ತೈತ್ ನೋಡ್.
ಅದಕ್ಕೋಸ್ಕರ ಇವೆಲ್ಲ ಕಬ್ಬಾಯಿತು. ಈ ಕಡೆ ಸೈಡ್ ಇದೆ ಅಲ್ಲ, ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಸೈಡಿನ ಮಾತ್ರ ಕಬ್ಬನ್ನು ತೆಗಿತೀವಿ. ಇನ್ನು ಆ ಕಡೆ ಸೈಡಿನ ಏನು ತೆಗಿಯಲ್ಲ, ಅಲ್ಲಿಂದ ಹಾಕ್ತಾರೆ ಅವರು ಕರೆಕ್ಟಾಗಿ ನೋಡಿಕೊಂಡು. ಇದು ಜಿ ಅದೇನೋ ಎಂಥ ಗಿಡ ಅಂತಾರೆ ಇದಕ್ಕೆ, ಆ ಗಿಡನೂ ಅದು ಬೇರು ಬೆಳೆದಿತ್ತು, ಅದನ್ನು ಕೂಡ ಮಾಡಿ ಹಾಕ್ತಾಯಿದ್ದೀವಿ. ಇಲ್ಲಿ ಗುಲಾಬಿ ಗಿಡ ಇತ್ತು, ಮತ್ತು ಸ ಆ ಥರ ಗುಲಾಬಿ ಗಿಡ, ಮಲ್ಲಿಗೆ ಹೂವಿನ ಗಿಡ, ದಾಸಾಳ ಹೂವಿಂದು ಒಂದಿತ್ತು. ಅವನು ಕಿತ್ತು ಹಾಕಿ ಕೀಳಬೇಕು, ಕಿತ್ತು ಬೇರೆ ಕಡೆ ಹಾಕಬೇಕು. ನೋ ಕೃಷ್ಣ ಅಲ್ಲಿ ಮೈತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಅದಕ್ಕೆ ಇವಿಷ್ಟು ಕಿತ್ತು ಚೆಂಡು ಹೂವಿನ ಆಯಿತು, ಹೂವಿನ ಗಿಡ ಆಯಿತು, ಎಲ್ಲ ಕಿತ್ತು ಬೇರೆ ಕಡೆ ಹಾಕ್ತೀವಿ. ಅವು ಹೂವು ಹರ್ಕೊಂಡು ಬೀಜ ಮಾಡಿ ಮತ್ತೆ ಹೂವು ಬಿಟ್ಟಾಗ ಮಾ ಒಂದು ಲೈನಲ್ಲಿ ಹಾಕೋಣ ಅಂತಂದೇಳಿ ಅವನ್ನ ಕೀಳ್ತಾ ಇದ್ದೀವಿ. ಅದೇ ಬಿಟ್ಟರೆ ಇನ್ನೇನು ಇಲ್ಲ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye. ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.